ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೈ ಭಾರತ್ ಕೇಂದ್ರ, ಮಂಡ್ಯ ವಿಶ್ವವಿದ್ಯಾಲಯ ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸಿ ಸ್ವಾಮಿ ವಿವೇಕಾನಂದರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು.
ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು.
ನಂತರ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರು ಹಾಗೂ ಎನ್ಎಸ್ಎಸ್ ಅಧಿಕಾರಿ ಪ್ರಮೀಳಾ ಮಾತನಾಡಿ, ದೇಶ ಕಟ್ಟಲು ಯುವ ಜನತೆಯ ಕೊಡುಗೆ ಅಪಾರ ಎಂಬುದನ್ನು ಸ್ವಾಮಿ ವಿವೇಕಾನಂದ ಕಂಡ ಕನಸು ನನಸಾಗಲಿ. ಮಂಡ್ಯ ಜಿಲ್ಲೆಯ ಯುವಕರು ಇಂತಹ ಕಾರ್ಯಕ್ರಮದ ಸದುಪಯೋಗ ಪಡೆದು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದರು.
ಯುವಕರು ಸಾಕು ಅಂತ ಹೇಳಿದರು. ನಾವು 147 ಕೋಟಿ ಜನಸಂಖ್ಯೆಯಲ್ಲಿ ಯುವ ಸಂಪತ್ತಿಗೆ ಹೆಚ್ಚು ಒಂದು ಮಹತ್ವವನ್ನು ಕೊಟ್ಟಂತಹ ಸ್ವಾಮಿ ವಿವೇಕಾನಂದವರ ಜನ್ಮದಿನದ ಆಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ಯುವಜನೋತ್ಸವ, ಇವರಲ್ಲಿ ಯುವಕರಲ್ಲಿ ನಾವು ಯುವ ಪ್ರತಿಭೆಯನ್ನ ಅನಾವರಣಗೊಳಿಸುವಂತಹ ಈ ಸುಸಂದರ್ಭದಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಸರ್ಕಾರ ಅನೇಕ ರೀತಿಯ ಸವಲತ್ತುಗಳನ್ನ ಕೊಟ್ಟಿದೆ, ಅನೇಕ ಸೌಲಭ್ಯಗಳನ್ನು ಕೂಡ ನೀಡಿದೆ. ಬಹಳ ಹಿಂದೆ ಅನೇಕ ಪ್ರತಿಭೆಗಳು, ಮಂಡ್ಯ ನಗರ ಅಂದ್ರೆ ಕಲೆ, ಸಾಹಿತ್ಯ, ರಂಗಭೂಮಿ, ನಾಟಕ, ಜನಪದ ಎಲ್ಲಾ ಒಂದು ವಿಶೇಷತೆಗಳನ್ನು ಹೊಂದಿರುವಂತಹ ಈ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಪ್ರತಿಭೆಗಳಿವೆ. ಕಾಣ ಸಿಗುವಂತಹ ಪ್ರತಿಭೆಗಳಿದ್ರೆ, ಕಾಣ ಎಲೆಮರೆ ಕಾಯಿಯಾಗಿರುವಂತಹ ಪ್ರತಿಭೆಗಳು ಸಾಕಷ್ಟಿದೆ. ನಮ್ಮ ಒಂದು ಯುವಜನೋತ್ಸವದಲ್ಲಿ ಅಂತಹ ಪ್ರತಿಭೆಗಳು ಬೆಳಕಿಗೆ ಬರುವಂತಹ ಒಂದು ಸದಾವಕಾಶ ಇದೆ. ಅದನ್ನ ಸ್ಪರ್ಧೆಗಳ ಮೂಲಕ ಈ ಕಾರ್ಯಕ್ರಮವನ್ನ ಮಾಡಿ ಮಕ್ಕಳಲ್ಲಿರುವಂತಹ ಸ್ಪರ್ಧೆ ಬಹಳಷ್ಟು ಮುಖ್ಯ. ಬಹುಮಾನ ಬರೋದು ಬಿಡೋದು ಅದು ಬೇರೆ, ಆದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ, ಈಗ ತಾನೇ ಸರ್ ಹೇಳಿದ್ರು ಓಂ ಪ್ರಕಾಶ್ ಸರ್ ಅವರು.
ರಾಷ್ಟ್ರ ಯುವ ಪ್ರಶಸ್ತಿ ವಿಜೇತರಾದ ಟಿಎನ್ ನಾಗರಾಜು ಮಾತನಾಡಿ, ಯುವಕರಲ್ಲಿ ಪ್ರತಿಭೆಯನ್ನು ಬೆಳಕಿಗೆ ತರಬೇಕು, ಯುವಕರು ಸಾಧನೆಯ ಮೆಟ್ಟಿಲನ್ನು ಏರಲು ಇಲಾಖೆ ಸಹಕಾರಿಯಾಗಿದ್ದೇ ಇದರ ಸದುಪಯೋಗ ಪಡೆಯಬೇಕು ಎಂದರು.
ಯುವ ಮಿತ್ರರೇ, ವಿವಿಧ ಕ್ಷೇತ್ರದಲ್ಲೂ ಸುಧಾ ಒಂದು ಇಲಾಖೆ ಸಹಾಯ ಮಾಡ್ತಾ ಬರ್ತಾ ಇದೆ. ನಮ್ಮ ಪ್ರತಿಭೆಗೆ, ಸಾಂಸ್ಕೃತಿಕ ಪ್ರತಿಭೆ, ನಮ್ಮ ಹೃದಯದಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಪ್ರತಿಭೆಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ಈ ಯುವಜನೋತ್ಸವ. ನಾನು ಸಹ ಈ ಯುವಜನೋತ್ಸವದ ಮೂಲಕನೇ ನಾವು ಒಂದು ರಾಷ್ಟ್ರಮಟ್ಟಕ್ಕೆ ಹೋಗಿದ್ದೇವೆ. ನಾನು ಮುದ್ದಣ್ಣ ನನ್ನ ಸ್ಪರ್ಧಾಳುಗಳು, ನಾವೇ ಕಾಂಪಿಟೇಟರ್ ಇದ್ದಿದ್ದ ಆ ಟೈಮ್ನಲ್ಲಿ 85 86ನೇ ಇಸ್ವಿನಲ್ಲಿ. ಅವತ್ತಿಂದ ನಾನು ಬೆಳೆಸ್ಕೊ ಬಂದ್ರಿಂದ ಒಂದು ರಾಷ್ಟ್ರಮಟ್ಟದವರೆಗೂ ಹೋದೆ. ನೀವು ಸುಧಾ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆನ ಹಾಗೆ ಬಳಸ್ಕೊಂಡು ಹೋಗ್ಬೇಕು. ಅದು ಹವ್ಯಾಸ ಬೆಳೆಸಬೇಡಿ. ತಾವು ವೃತ್ತಿಯಲ್ಲಿ ಇಟ್ಕೊಂಡು ಅದನ್ನ ತಾವೇನೋ ಗಾಯಕರಾಗಲಿ, ನೃತ್ಯದಲ್ಲಾಗಲಿ, ಸಂಗೀತಕಾರರಾಗಲಿ, ಮತ್ತೆ ಕಾಂಪಿಟೇಷನ್ ಅಲ್ಲಿ ಬೇರೆ ಬೇರೆ ಇರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ತಮ್ಮ ಪ್ರತಿಭೆನ ಒಂದು ಗುರುತಿಸಿ ಒಂದು ವೇದಿಕೆಯನ್ನು ಇರ್ತಕ್ಕಂಥ ಕಲ್ಸ್ಕೊಡ್ತಾ ಇತ್ತು ಇಲಾಖೆ.
ರಾಜ್ಯ ಯುವ ಪ್ರಶಸ್ತಿ ವಿಜೇತರಾದ ಮಂಗಳಾ ಯೋಗೇಶ್ ಮಾತನಾಡಿ, ರಾಷ್ಟ್ರ ಹಾಗೂ ರಾಜ್ಯ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಯುವಜನತೆಗೆ ಹಲವಾರು ಯೋಜನೆ ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದೆ, ಇದರ ಬಳಕೆಯಲ್ಲಿ ಯುವಕರು ಮುಂದಾಗಬೇಕು ಎಂದರು.
ಕಲ್ಪಿಸತಕ್ಕಂಥ ಒಂದು ವೇದಿಕೆ ಇದಾಗಿದೆ. ಬಂಧುಗಳೇ, ಇವತ್ತು ಜಿಲ್ಲಾ ಮಟ್ಟದ ಯುವಜನೋತ್ಸವದಲ್ಲಿ ವಿಜೇತರಾದಂತಹ ಮಕ್ಕಳುಗಳು ರಾಜ್ಯವನ್ನು ಪ್ರತಿನಿಧಿಸಿ ರಾಜ್ಯದಿಂದ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸತಕ್ಕಂಥ ಅವಕಾಶ ಇಲ್ಲಿದೆ. ಅಂದ್ರೆ ಒಂದು ಶ್ರೇಣೀಕೃತ ಮನಸ್ಸನ್ನ ಇಟ್ಕೊಂಡು ಸ್ಪರ್ಧಾ ಮನೋಭಾವದಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಜಿಲ್ಲೆಯನ್ನ, ರಾಜ್ಯವನ್ನ, ಈ ಗ್ರಾಮವನ್ನ, ಒಂದು ಪ್ರದೇಶವನ್ನ ಪ್ರತಿನಿಧಿಸಿ ತಾವೇ ತಾವೊಂದು ಎನ್ನುವ ಮನೋಭಾವನ ಉಂಟು ಮಾಡ್ತಕ್ಕಂಥ ಒಂದು ವೇದಿಕೆ ಈ ಜಿಲ್ಲಾ ಯುವಜನೋತ್ಸವ. ನಮ್ಮಲ್ಲಿ ಕಳೆದ ಬಾರಿ 2015-16ರಲ್ಲಿ ಗೌರವಾನ್ವಿತ ಡಿ.ವಿ. ಸದಾನಂದ ಗೌಡರವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ನ್ಯಾಷನಲ್ ಯೂತ್ ಫೆಸ್ಟಿವಲ್ ನಡೆದಿತ್ತು, ರಾಷ್ಟ್ರೀಯ ಯುವಜನೋತ್ಸವ. ಇಡೀ ರಾಷ್ಟ್ರದ ಸುಮಾರು ಅಸಂಖ್ಯಾತ ಯುವಕ ಯುವತಿಯರು ಅಲ್ಲಿ ಬಂದಿದ್ರು, ಆ ಸಮಾವೇಶ ಬಂದಿದ್ರು. ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಿದಂತ ಒಂದು ಸಮಾವೇಶ ಕೂಡ ಅದಾಗಿತ್ತು. ಅಲ್ಲೇ ಕೂಡ ಏನು ಭಾರತ ಸರ್ಕಾರದ ದಿವಂಗತ APJ Atal Bihari Vajpayee ಅವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯ ಯುವ ನೀತಿಯನ್ನ ಪ್ರಕಟಗೊಳಿಸಿದ್ದಾರೆ. ಅವತ್ತಿನ
ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದವರಿಗೆ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಉಪನಿರ್ದೇಶಕ ಓಂಪ್ರಕಾಶ್, ಮೈ ಭಾರತ್ ಕೇಂದ್ರದ ಅಧಿಕಾರಿ ಶ್ರುತಿ, ಸಹ ಪ್ರಾಧ್ಯಾಪಕರಾದ ಪ್ರಮೀಳಾ, ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತರಾದ ಕೆ ನಾಗಣ್ಣ ಗೌಡ, ಅರುಣಾಕುಮಾರಿ, ಅನುಪಮ, ರಾಜ್ಯ ಪ್ರಶಸ್ತಿ ವಿಜೇತರಾದ ಮಂಗಳಾ ಯೋಗೇಶ್, ಲಾಲಿಪಾಳ್ಯ ಮಹದೇವು ಸುರೇಶ್ ಉಪಸ್ಥಿತರಿದ್ದರು.